ಹೇಳ್ರಿ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಖರ್ಗೆ ಸಾಹೇಬ್ರೆ, ಕೆ ಸಿ ವೇಣುಗೋಪಾಲ್ ಸಾಹೇಬ್ರೆ, ತಮ್ಮಲ್ಲಿ ಕಳಕಳಿಯ ಮ- ವಿನಂತಿಯನ್ನ ನಾವು ಇಡೀ ರೋಣ ತಾಲೂಕಿನ ಯುವಕರು, ಮಹಿಳೆಯರು, ಹಿರಿಯರು, ಇಡೀ ಸಮಸ್ತ Congress ಪಕ್ಷದ ಒಂದು ಕಾರ್ಯಕರ್ತರು ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ಕೋತಾ ಇದ್ದೇವೆ. ದಯವಿಟ್ಟು ನಮ್ಮ ಮನವಿಗೆ ಸ್ಪಂದಿಸಿ ನಮ್ಮ ಸ- ಶಾಸಕರಿಗೆ ಸಚಿವ ಸ್ಥಾನವನ್ನ ನೀಡಲೇಬೇಕಂತೇಳಿ ನಮ್ಮ ಉಗ್ರವಾದ ಹೋರಾಟ ಮಾಡೋದರ ಮುಖಾಂತರ, ಮುಂಬರುವ ಎಲ್ಲ ಚುನಾವಣೆಗಳನ್ನ ಬಹಿಷ್ಕಾರ ಮಾಡುವುದರ ಮುಖಾಂತರ ತಮಗೆ ಎಚ್ಚರಿಕೆ ಗಂಟೆಯನ್ನ ಕೊಡ್ತಾ ಇದ್ದೀವಿ. ತಾವು ದಯವಿಟ್ಟು ನಮ್ಮ ಮನವಿಗೆ ಸ್ಪಂದಿಸಿ ನಮ್ಮ ಶಾಸಕರಿಗೆ ಸಚಿವ ಸ್ಥಾನವನ್ನು ನೀಡಲೇಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ನಾವು ಮಾಡ್ಕೋತಾ ಇದ್ದೀವಿ.
ಇವತ್ತಿನ ದಿನ ಏನ್ ಮಾಡಿ?
ಇವತ್ತಿನ ದಿನ ನಾವು ಎಲ್ಲ ಯುವಕರು ತಮ್ಮ ಹೋರಾಟದ ಮುಖಾಂತರ ತಮ್ಮ ಮನವಿಯನ್ನ ಕೊಡ್ತಾರೆ. ಎಲ್ಲ ಶಾಸಕರು ಎಲ್ಲ ಆ, ಅಂಗಡಿ ಮುಖ ಬಂದ್ ಮಾಡುವುದರ ಮುಖಾಂತರ ಇಡೀ ರೋಣ ತಾಲೂಕಿನಲ್ಲಿ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನು ಮುಚ್ಚಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇನ್ನು ಇದಕ್ಕೆ ನೀವು ಸ್ಪಂದನೆ ಮಾಡ್ತಾ ಇದ್ರ ಮುಂಬರುವ ದಿನಮಾನಗಳಲ್ಲಿ ಬೆಂಗಳೂರು ಕಚೇರಿಯ ಮುಂದೆ ಕೂತು ಉಗ್ರವಾದ ಹೋರಾಟ ಮಾಡೋದ್ರ ಮುಖಾಂತರ, ಉಪವಾಸ ಸತ್ಯಾಗ್ರಹ ಮಾಡೋದ್ರ ಮುಖಾಂತರ ನಾವು ಹೋರಾಟವನ್ನು ಮಾಡ್ತೀವಿ. ಇದನ್ನ ತಾವು ಆ, ನಮ್ಮ ಮನವಿಗೆ ಸ್ಪಂದಿಸಲೇಬೇಕಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊತೇನೆ. ಮಂಜುಳಾ ರೇವಡಿ, ನರೇಗಲ್ ಬ್ಲಾಕ್.